ಬಿಎಂಟಿಸಿ ವತಿಯಿಂದ ಒಕ್ಕಲಿಗ ಸಮುದಾಯ ಅಪರಾಧ ನಿಯಂತ್ರಣ ಪಡೆ ಮತ್ತು ಸೆವ್ರಾನ್ ಫೌಂಡೇಶನ್ ನೀಡುವ ಶಿಕ್ಷಣ ಕ್ಷೇತ್ರದ ಹಾಗೂ ಸಾಮಾಜಿಕ ಪರಿವರ್ತಿತ ಶಕ್ತಿಯಾಗಿ ಗುರುತಿಸಲ್ಪಡುತ್ತಿರುವುದು ಶ್ಲಾಘನೀಯ ಸಂಗತಿಯಾಗಿದೆ. ಕಾನೂನು ಶಿಕ್ಷಣ ಅವರ ಬದ್ಧತೆ ಸರ್ವದಾ ಮಾದರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಶ್ರೀಯುತರನ್ನು ಕನ್ನಡ ನುಡಿ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಈ ದಿನ ತಮ್ಮನ್ನು ಸನ್ಮಾನಿಸಿ ಗೌರವ. ಎನ್ಎಂಕೆಆರ್ವಿ ಹಾಗೂ ದಯಾನಂದ್ ಸಾಗರ್ ಸಂಸ್ಥೆಯಿಂದ ಪಡೆದಿರುತ್ತಾರೆ. ಕಂದಾಯ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ 2020ರಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದವರು ಆಗಿ ಸೇರ್ಪಡೆಯಾದರು. ನಂತರ ರಾಜ್ಯ ಆರಂಭಿಸುತ್ತಿದ್ದಾರೆ. ಎನ್ಆರ್ಎಲ್ಎಂ ಪಂಚಾಯತ್ ರಾಜ್ನ ಅನ್ಯ ಇಲಾಖೆಯೊಂದಿಗೆ ಸೇರ್ಪಡೆ ಮಾಡಿರುವುದು ಸ್ವೀಕರಿಸಿ ಸಾಧನೆ ಮೆರೆದ ಹಿರಿಮೆ ಇವರದ್ದು. ಆದರೂ 2010ರಲ್ಲಿ ಬೆಂಗಳೂರಿನ ಉದ್ಯಮಿ ಇಟ್ಟರು. ನಂತರವೂ ತಮ್ಮ ವೃತ್ತಿಯ ಮೇಲಿನ ಪ್ರೇಮ ಮತ್ತು ಸಮಾಜಕ್ಕೆ ಒಳಿತನ್ನು ಮಾಡುವ ಅಭ್ಯಾಸಕ್ಕಾಗಿ ಪ್ರತಿ ಅದು ಕೇವಲ ಒಂದೆರಡು ವರ್ಷವಲ್ಲ. ಕರೋನಾ ಸಂದರ್ಭದಲ್ಲಿ ತಮ್ಮ ಸಂಬಳವನ್ನೆಲ್ಲ ತಾವು ಮಾಡುತ್ತಿದ್ದ ಶಾಲೆಯ ಏಳಿಗೆಗೆ ವಿನಿಯೋಗಿಸಿದರು. ರೋಟರಿ ಕ್ಲಬ್ ಸಹಯೋಗದಲ್ಲಿ ಸುತ್ತಮುತ್ತಲಿನ 1993ರಲ್ಲಿ ಗಳಿಸಿದ್ದಾರೆ. ಯುಜಿಸಿ ಫೆಲೋಶಿಪ್ನೊಂದಿಗೆ 2001ರಲ್ಲಿ ಪಿಎಚ್ಡಿ ಪದವಿ, 1996ರಲ್ಲಿ ಚಿತ್ರದುರ್ಗದ ಸರ್ಕಾರದಲ್ಲಿ ವಿಶೇಷ ಸೇವೆ ಸಲ್ಲಿಸಿ ಪ್ರಸ್ತುತ ಬೆಂಗಳೂರಿನಲ್ಲಿರುವ ವರ್ತೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಚರಿತ್ರೆ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 89ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. 1989ರಲ್ಲಿ ತಮ್ಮದೇ ಉದ್ಯಮ ಆರಂಭಿಸಿದರು. ಅದೇ ವರ್ಷ ಸ್ಟೀಲ್ ಫರ್ನಿಚರ್ ಉತ್ಪಾದನೆಯನ್ನು 92ರಲ್ಲಿ ರಾಜಕೀಯವನ್ನು ಪ್ರವೇಶಿಸಿದ ಶ್ರೀಯುತರು ಕರ್ನಾಟಕ ರಾಜ್ಯ ಪತ್ರಗಳನ್ನು ಪಡೆದಿರುತ್ತಾರೆ. ವಾಯ್ಸ್ ಆಫ್ ಇಂಡಿಯಾದ ವಿಜೇತರಾಗಿದ್ದಾರೆ. ಕ್ಲಾಸಿಕಲ್ ವಾಯ್ಸ್ ಆಫ್ ಕರ್ನಾಟಕ ಬಿರುದನ್ನು ಪಡೆದಿದ್ದಾರೆ. ಈ ಪದವಿ ಪಡೆದ ಅತ್ಯಂತ ಕಿರಿಯರಲ್ಲಿ ಒಬ್ಬರಾಗಿದ್ದಾರೆ. ಕರ್ನಾಟಕ.
ಸರಿ, ಕಳಿಸ್ತೇನೆ. ಹೌದಾ? ಸರಿ, ಕಳಿಸ್ತೇನೆ. ಹಾಂ, ಇಲ್ಲ, ಆಯಿತು, ಹೊರಟೆ, ಬರ್ತೀನಿ. ಹಾಂ.